ಹಾಸನ ನಗರದಲ್ಲಿ ಪುಂಡರ ಹಾವಳಿ ಆಗಿಂದಾಗೆ ಮರುಕಳಿಸ್ತಲೇ ಇದೆ. ಅಂತೆಯೇ ನಗರದ ಅಡ್ಲಿಮನೆ ರಸ್ತೆಯಲ್ಲಿ ಯುವಕನೊಬ್ಬ ಆಡುವಾಗಲೇ ಲಾಂಗ್ ಹಿಡಿದು ಭಯವನ್ನ ಹುಟ್ಟಿಸಿರ್ತಕ್ಕಂಥ ದೃಶ್ಯಾವಳಿಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಆಟೋದಲ್ಲಿ ಮೂವರು ಪುಂಡವರು ಬರ್ತಾರೆ. ಈ ಪೈಕಿ ಓರ್ವ ಲಾಂಗ್ ಹಿಡಿದು ಆಟೋದಿಂದ ಕೆಳಗಿಳಿತಾನೆ. ರಸ್ತೆಯಲ್ಲಿ ಸಾರ್ವಜನಿಕರು ಓಡಾಡ್ತಾ ಇದ್ರು ಕೂಡ ಯಾವುದೇ ಭಯ ಇಲ್ಲದೆ ರಸ್ತೆಯಲ್ಲಿ ಲಾಂಗ್ ಹಿಡಿದು ನಿಂತು ಕೆಲವರಿಗೆ ಕೆಲ ಹೊತ್ತಿನ ಕಾಲ ಭಯವನ್ನ ಹುಟ್ಟಿಸಿದ್ದಾನೆ. ಕೆಲ ಕಾಲ ರಸ್ತೆಯಲ್ಲಿ ನಿಂತು ಲಾಂಗ್ ಹಿಡಿದು ಬೆದರಿಕೆ ಹಾಕಿದ ನಂತರ ತಾನೇ ಆಟೋವನ್ನ ಚಲಾಯಿಸಿಕೊಂಡು ಹೋಗಿದ್ದಾನೆ. ಪದೇ ಪದೇ ಪುಡಿ ರೌಡಿಗಳು ತಮ್ಮ ಆಟೋಟೋಪವನ್ನ ಹಾಸನ ಜಿಲ್ಲೆಯಲ್ಲಿ ಮುಂದುವರಿಸುತ್ತಲೇ ಇದ್ದು ಪೊಲೀಸರು ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ ಅಂತ ಸಾರ್ವಜನಿಕರು ತೀವ್ರ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಪುಡಿ ರೌಡಿಗಳು ಯಾವಾಗ ಏನ್ ಮಾಡ್ತಾರೋ ಅನ್ನೋ ಆತಂಕದಲ್ಲಿ ಜೀವನವನ್ನ ಸಾಗಿಸಬೇಕಾದಂತ ಅನಿವಾರ್ಯತೆ, ಯಾವಾಗ ಎಲ್ಲಿ ಹೆಣ ಬೀಳುತ್ತೋ ಅಂತಕ್ಕಂಥ ಭಯದ ವಾತಾವರಣ ಜಿಲ್ಲೆಯಲ್ಲಿ ನಿರ್ಮಾಣವಾಗೋಗ್ಬಿಟ್ಟಿದೆ. ಇಷ್ಟಾದ್ರೂ ಕೂಡ ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾ ಪೊಲೀಸರು ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ? ಪುಡಿ ರೌಡಿಗಳ ಆಟಾಟೋಪಕ್ಕೆ ಯಾಕೆ ಕಡಿವಾಣ ಹಾಕ್ತಾ ಇಲ್ಲ? ಪುಡಿ ರೌಡಿಗಳ ವಿರುದ್ಧ ಯಾಕೆ ಕಠಿಣ ಕ್ರಮ ಜರುಗಿಸ್ತಾ ಇಲ್ಲ ಅಂತಕ್ಕಂಥ ಸಹಜವಾದ ಪ್ರಶ್ನೆ ಎಲ್ಲರಲ್ಲೂ ಮನೆ ಮಾಡ್ತಾ ಇದೆ. ಯಾಕೆಂತಂದ್ರೆ ಇದನ್ನ ಯಾರೋ ಸಾಮಾನ್ಯ ಜನ ಮಾಡೋದಿಲ್ಲ. ಇಂಥವೆಲ್ಲ ಪುಂಡಾಟಗಳು, ಇಂತಹ ಹುಚ್ಚಾಟಗಳನ್ನ ಮೆರೆಯೋದಕ್ಕೆ ಒಂದಿಷ್ಟು ವರ್ಗಗಳಿದ್ದಾವೆ. ಆ ವರ್ಗ ಯಾವುದು, ಯಾರು ಇಂಥವೆಲ್ಲ ಮಾಡಬಹುದು ಅಂತಕ್ಕಂಥ ಮಾಹಿತಿ ಪೊಲೀಸರಿಗೂ ಕೂಡ ಗೊತ್ತಿದೆ, ಇಂಟೆಲಿಜೆನ್ಸ್ಗೂ ಕೂಡ ಗೊತ್ತಿದೆ. ಇಷ್ಟಾದರೂ ಕೂಡ ಯಾಕೆ ಅವರ ಎಡಮುರಿಯನ್ನ ಕಟ್ತಾ ಇಲ್ಲ? ಯಾಕೆ ಬಿಗಿ ಕ್ರಮಗಳನ್ನು ಕೈಗೊಳ್ತಾ ಇಲ್ಲ? ಈ ಹಿಂದೆ ಇದ್ದಂತಹ ಎಸ್ಪಿಗಳು ತೆಗೆದುಕೊಂಡಂತಹ ದಿಟ್ಟ ನಿಲುವನ್ನ ತೆಗೆದುಕೊಳ್ಳೋಕೆ ಹಾಸನದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಮಹಮ್ಮದ್ ಸುಜಿತ್ ಅವರ ಕೈಲಿ ಆಗ್ತಾ ಇಲ್ಲ. ಆದ್ರೂ ಕೂಡ ಯಾಕೆ ರಾಜ್ಯ ಸರ್ಕಾರ ಮೊನ್ನೆ ಮೊನ್ನೆ ಅಷ್ಟೇ ಒಂದಿಷ್ಟು ಎಸ್ಪಿಗಳನ್ನ ವರ್ಗಾವಣೆ ಮಾಡಿತ್ತು. ಆದ್ರೆ ಹಾಸನದ SP ಅವರನ್ನು ಕೂಡ ವರ್ಗಾವಣೆ ಮಾಡಬೇಕು ಅಂತಕ್ಕಂಥ ಕೂಗು ಬಹಳ ಗಟ್ಟಿಯಾಗಿ ಕೇಳಿ ಬರ್ತಾ ಇದೆ. ಆದ್ರೂ ಕೂಡ ಯಾಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ವರ್ಗಾವಣೆ ಮಾಡ್ತಾ ಇಲ್ಲ ಅಥವಾ ಇರುವ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಯಾಕೆ ದಿಟ್ಟ ನಿಲುವನ್ನು ತೆಗೆದುಕೊಳ್ತಾ ಇಲ್ಲ ಅಂತಕ್ಕಂಥದ್ದು ಮಾತ್ರ ಗೊತ್ತಿಲ್ಲ. ಒಟ್ಟಿನಲ್ಲಿ ಪುಂಡರ ಹುಚ್ಚಾಟಕ್ಕೆ ಜಿಲ್ಲೆಯ ಜನರಂತೂ ಬೆಚ್ಚಿ ಬಿದ್ದು ಹೋಗಿದ್ದಾರೆ. ಹಾಸನ ಜಿಲ್ಲೆಯ ಜನ ಅಂತೂ ಸಾಕಪ್ಪ ಈ SP ವರ್ಗಾವಣೆ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಪೆನ್ಷನ್ ಮಹಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಪ್ರಕರಣ ದಾಖಲಿಸಿಕೊಂಡಿದ್ದಾರೆ ಯಾರೋ ಗೊತ್ತಿಲ್ಲ.